ಎಲ್ಲರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ಸಂಘಟನೆ ಬಲಗೊಳ್ಳಬೇಕು, ಸಂಘಟನೆ ಗಟ್ಟಿಯಾಗಬೇಕು, ಬಲಿಷ್ಠವಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶಗಳನ್ನು ಇಟ್ಕೊಂಡು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ರಾಜ್ಯದಾದ್ಯಂತ ರಾಜ್ಯ ಪ್ರವಾಸ ಮತ್ತು ಜಿಲ್ಲೆಗಳ ಭೇಟಿ ಹಾಗೂ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವು ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಪ್ರಯುಕ್ತ ನಾವು ಇವತ್ತು ಕಲಬುರಗಿಯಲ್ಲಿ ಎರಡನೆಯ ಜಿಲ್ಲೆ, ನಿನ್ನೆ ತಾನೇ ನಾವು ಬೀದರ್ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡು ಈಗ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಮುಂಜಾನೆಯಿಂದ ಕೂಡ ಬೆಳಿಗ್ಗೆಯಿಂದ ಪ್ರೆಸ್ ಮೀಟ್ ಆಯಿತು, ಪತ್ರಿಕಾಗೋಷ್ಠಿ ಆಯಿತು ಹಾಗೂ ಇಲ್ಲಿಯ ಕಾರ್ಯಕ್ರಮ ಕೂಡ ನಮ್ಮ ರೇಣುಕಾ ದಾಂಗೆ ಜಿಲ್ಲಾಧ್ಯಕ್ಷರು ಇವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮಹಿಳೆಯರಿಗೂ, ಎಲ್ಲ ಇಲಾಖೆಯ ಮಹಿಳೆಯರಿಗೂ ಒಗ್ಗೂಡಿಸಿ ಇವತ್ತಿನ ಬೆಳಗ್ಗೆಯಿಂದ ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ಅವರು ಆಯೋಜಿಸಿದ್ದಾರೆ. ಆ ಆಯೋಜನೆಗೆ ನಾನು ನಮ್ಮ ಸಂಘಟನೆಯ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಸಂಘಟನೆಯ ಘಟಕ ಕಲಬುರಗಿಯಲ್ಲಿ ತುಂಬ ಚೆನ್ನಾಗಿ ಮತ್ತು ತುಂಬ ವ್ಯವಸ್ಥಿತವಾಗಿ ಎಲ್ಲ ಮಹಿಳೆಯರು ಕೂಡ ತುಂಬ ಸಂತೋಷದಿಂದ, ಉತ್ಸಾಹದಿಂದ ಮತ್ತು ಅದೇ ರೀತಿಯ ಸಹಕಾರದಿಂದ ಇವತ್ತು ಎಲ್ಲರೂ ನಮ್ಮ ಜಿಲ್ ನಮ್ಮೊಂದಿಗೆ ಎಲ್ಲ ಇಲಾಖೆಯ ಪಿ ಡಬ್ಲ್ಯೂ ಡಿ ಆಗಲಿ, ಆಮೇಲೆ ಶಿಕ್ಷಣ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಆಮೇಲೆ ಆರ್ ಡಿ ಪಿ ಆರ್ ಇಲಾಖೆ ಆಗಲಿ ಮತ್ತು ಇನ್ನಿತರೆ ಬೇರೆ ಬೇರೆ ಎಲ್ಲ ಇಲಾಖೆಯ ಮಹಿಳಾ ನೌಕರರು ನಮ್ಮೊಂದಿಗಿದ್ದಾರೆ. ಇವತ್ತು ನಿಜವಾಗ್ಲೂ ತುಂಬ ಸಂತೋಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರಗಳು.
ಮೇಡಮ್, ನಿಮ್ಮ ಸಂಘದ ಧ್ಯೇಯದ ಉದ್ದೇಶಗಳು ಏನೇನು?
ನಮ್ಮ ಸಂಘದ ಮುಖ್ಯ ಉದ್ದೇಶ ಮಹಿಳಾ ನೌಕರರ ಸಾರ್ವತ್ರಿಕ ಅಭಿವೃದ್ಧಿ ಆಗಬೇಕು, ಮಹಿಳಾ ನೌಕರರಿಗೆ ಆತ್ಮವಿಶ್ವಾಸ ಬೆಳಿಬೇಕು, ಮಹಿಳಾ ನೌಕರರಲ್ಲಿ ನಾಯಕತ್ವ ಬೆಳವ ನಾಯಕತ್ವ ಗುಣವನ್ನು ಬೆಳೆಸಬೇಕು, ನಾಯಕರನ್ನಾಗಿ ಅವ್ರನ್ನ ಬೆಳಿಬೇಕು ಮತ್ತು ಎಲ್ಲ ಮಹಿಳಾ ನೌಕರರು ಒಗ್ಗಟ್ಟಾಗಬೇಕು ಮತ್ತು ಮಹಿಳಾ ನೌಕರರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಮತ್ತು ಸವಾಲುಗಳಿಗೆ ನಾವು ಯಾವ ರೀತಿಯಲ್ಲಿ ಅದನ್ನು ಪರಿಹರಿಸಬೇಕು ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಸಂಭ್ರಮಿಸಬೇಕು ಮತ್ತು ಒಗ್ಗಟ್ಟಾಗಬೇಕು ಅಂತಕ್ಕಂಥ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ನಾವು ಈ ಸಂಘಟನೆಯನ್ನು ಕಟ್ಟಿಕೊಂಡಿದ್ದೇವೆ.
ಇಲ್ಲಿ ಎಷ್ಟು ಸದಸ್ಯ ಸದಸ್ಯರಾಗ್ಯಾರ ಮೇಡಮ್? ಸದಸ್ಯರು ಎಷ್ಟು ಜನ ಆಗ್ಯಾರ?
ಇಲ್ಲಿವರೆಗೂ ಒಂದು ಐವತ್ತು ಸಾವಿರ ಜನ ಸದಸ್ಯರಾಗಿದ್ದಾರೆ. ಆದರೆ ನಮಗೆ ನಾನು ಆವಾಗಲೇ ಹೇಳಿದ ಹಾಗೆ ಫಿಫ್ಟಿ ಟೂ ಪರ್ಸೆಂಟ್ ಏನು ಶೇಕಡ ಐವತ್ತೆರಡರಷ್ಟು ಮಹಿಳಾ ನೌಕರರು ಬೈ ಡಿಫಾಲ್ಟ್ ನಮ್ಮ ಸಂಘಟನೆಗೆ ಸದಸ್ಯರಾಗಿದ್ದಾರೆ.
ನೋಂದಣಿ ಶುಲ್ಕ ಏನು ಇಟ್ಟಿರೋದು?
ನೂರು ರೂಪಾಯಿ ನೋಂದಣಿ ಶುಲ್ಕ ನಮ್ಮ ಸಂಘಟನೆಗೆ ಸೇರಬೇಕಾದ್ರೆ ನೂರು ರೂಪಾಯಿ.
ಮೇಡಮ್, ಟಾರ್ಗೆಟ್ ಏನಾದರೂ ಇಷ್ಟೇ ಇಷ್ಟೇ ಮೇ ಸದಸ್ಯತ್ವ ಆಗ್ಬೇಕಂತ ಏನಾದರೂ?
ಪ್ರತಿಯೊಂದು ಮಹಿಳಾ ನೌಕರರು ನಮ್ಮ ಸಂಘಟನೆಗೆ ಸದಸ್ಯರಾಗಬೇಕು ಅಂತಕ್ಕಂಥದ್ದು ಅದೇ ನಮ್ಮ ಟಾರ್ಗೆಟು.
ಕೊನೆವರೆಗೂ ಅವರಿಗೆ ನೀವು ಪ್ರೋತ್ಸಾಹ ಕೊಡ್ತೀರಾ ನಮ್ಮ ಮೇಡಮ್ ಅವ್ರಿಗೆ? ಕೊನೆವರೆಗೂ ಆ ಸೆಕ್ಯೂರಿಟಿ ಕೊಡ್ತೀರಾ ಕೊನೆವರೆಗೆ?
ಸೆಕ್ಯೂರಿಟಿ.
ನೀವು ಗುಲ್ಕರ್ ಬ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಂದ ಬಂದಿದ್ದೀರಾ ನೀವು, ಕೊನೆವರೆಗೆ ಅವರಿಗೆ ನೀವು ಸಪೋರ್ಟ್ ಕೊಡ್ತೀರಾ?
ಹಾಂ ಹಾಂ ಕೊನೆವರೆಗೂ ಪ್ರತಿಯೊಂದು ಮಹಿಳಾ ನೌಕರರಿಗೂ ಕೂಡ ನಾನು ಕೊನೆ ತನಕನೂ ಕೂಡ ಸಪೋರ್ಟ್ ಕೊಡ್ತೇವೆ, ಸಹಕಾರ ಕೊಡ್ತೇವೆ, ಅವ್ರ ಜೊತೆ ನಿಲ್ತೇವೆ.
ಹಾಂ.
ವಿಶೇಷವಾಗಿ ಜಿಲ್ಲಾ ಅಧ್ಯಕ್ಷರಿಗೂ ಕೂಡ ನಾವು ಅವ್ರ ಜೊತೆ ನಿಲ್ತೇವೆ. ಮತ್ತು ಕಲಬುರಗಿ ಅಧ್ಯಕ್ಷರಾಗಿರ್ತಕ್ಕಂಥ ರೇಣುಕಾ ಡಾಂಗೆ ಮೇಡಮ್ ಡೈನಮಿಕ್ ಆಗಿದ್ದಾರೆ, ತುಂಬ ಗಟ್ಟಿಯಾಗಿ ತುಂಬ ಧೈರ್ಯವಂತರಿದ್ದಾರೆ. ನಾವು ಅವ್ರ ಜೊತೆ ಧೈರ್ಯ ಅವ್ರ ಜೊತೆ ನಾವು ಸ ಇದು ಸಹಕಾರ ಕೊಡೋದಕ್ಕೆ ಮತ್ತು ಅವ್ರ ಜೊತೆ ನಿಲ್ಲೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಕೊನೆ ತಮ್ಮ ಹೆಸರು ಮೇಡಮ್?
ರೋಶ್ನಿ ಗೌಡ, ರಾಜ್ಯಾಧ್ಯಕ್ಷರು.
Thank you.
ಸಂಘ ಬೆಂಗಳೂರು ಇವತ್ತು ಕಲಬುರಗಿ ಜಿಲ್ಲೆಗೆ ಆಗಮಿಸಿದೆ. ತಂಡ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ರೋಶನಿಗೌಡ ಮತ್ತು ವೀಣಾ ಕೃಷ್ಣಮೂರ್ತಿ ಮೇಡಮ್, ಇವರೆಲ್ಲರ ಪದಾಧಿಕಾರಿಗಳ ಸಹಯೋಗದೊಂದಿಗೆ ಅವರು ಸತತವಾಗಿ ಒಂದು ತಿಂಗಳ ಅವರು ಸದಸ್ಯತ್ವ ಅಭಿಯಾನ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಿನ್ನೆ ತಾನೇ ಬೀದರ್ ಜಿಲ್ಲೆಯಲ್ಲಿ ತಮ್ಮ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿದ್ರು. ಇವತ್ತು ಬೆಳಿಗ್ಗೆ ನಮ್ಮ ಕಲಬುರಗಿ ಆಗಮಿಸಿದರು. ನಾವೀಗ ಆಗಲೇ ಮುನ್ ಮಾರ್ ಮುಂಜಾನೆ ಅವಧಿಯಲ್ಲಿ ಪ್ರೆಸ್ ಯಾವುದು ಪತ್ರಿಕಾಗೋಷ್ಠಿಯನ್ನು ಕೂಡ ನಾವು ಮಾಡಿದೆವು. ಅದನ್ನು ಕೂಡ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮುಗಿಯಿತು. ಈಗ ನಾವು ಕನ್ನಡ ಭವನದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇವತ್ತು ಹೆಣ್ಣು ಮಕ್ಕಳ ಭೋಗಿ ಇರೋದರಿಂದ ನಾವು ವಿಶೇಷವಾಗಿ ಭೋಗಿ ಊಟವನ್ನು ಎಲ್ಲ ಹೆಣ್ಣುಮಕ್ಕಳಿಗೂ ಇವತ್ತೇ ನಾವು ಊಟದ ಜೊತೆಗೆ ಸಂಭ್ರಮಿಸಿ ಈ ಒಂದು ಹೆಣ್ಣುಮಕ್ಕಳ ಕಾರ್ಯಕ್ರಮವನ್ನು ಇವತ್ತು ನಾವು ಪದಾಧಿಕಾರಿಗಳೊಂದಿಗೆ ಸಂಭ್ರಮದಿಂದ ಆಚರಿಸಿದೆವು. ಜೊತೆಗೆ ನಮ್ಮ ಒಂದು ಕಾರ್ಯಕ್ರಮದ ಜೊತೆಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ ಸರ್.
ತಮ್ಮ ಹೆಸರು ಮೇಡಮ್?
ರೇಣುಕಾ ಡಾಂಗಿ ಅಂತೇಳಿ, ಜಿಲ್ಲಾಧ್ಯಕ್ಷರು, ಕಲಬುರಗಿ.
Thank you.